ಶಿಂಗ್ ಅವರು ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ ಅವರಿಗೆ ತೊಂಬತ್ತೆರಡು ವರ್ಷ ತೊಂಬತ್ತೆರಡು ವರ್ಷಗಳಾಗಿದ್ದವು ಅವರು ಒಂದು ರೀತಿನಲ್ಲಿ ಅವರು ಬದುಕನ್ನು ನೋಡಿದಾಗ ಬದುಕನ್ನು ನೋಡಿದಾಗ ಕೇಳಿಸ್ತಾ ಇರ್ಬೇನ್ರಿ ಅವರು ಒಂದು ರೀತಿ ಪವಾಡ ಆದ ರೀತಿಯಲ್ಲಿ ಅವರ ಬದುಕನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಇವತ್ತಿನ ಪಾಕಿಸ್ತಾನ ಇದೆಯಲ್ಲ ಅಲ್ಲಿ ಒಂದು ಕುಗ್ರಾಮದಲ್ಲಿ ಜನಿಸ್ತವರು ಪಂಜಾಬ್ ಪ್ರಾಂತ್ಸ್ ಹಾ ಪಂಜಾಬ್ ಪ್ರಾಂತ್ಸ್ ಅಲ್ಲಿಂದ ದೇಶದ ಒಬ್ಬ ಖ್ಯಾತ ಪ್ರಸಿದ್ಧ

ನರಸಿಂಹರಾಯರ ಸಂಪುಟದಲ್ಲಿ ಆರ್ಥಿಕ ಕಾರ್ಯದರ್ಶಿಗಳಾಗಿದ್ದವು ಆ ಕಾಲದಲ್ಲಿ ಉದಾರೀಕರಣ ಖಾಸಗೀಕರಣ ಮಾಡಿ ಇಂಡಿಯನ್ ಎಕಾನಮಿ ಹಸ್ ಬೀನ್ ಓಪನ್ಡ್ ಅಪ್ ಇನ್ ದಿ ಗ್ಲೋಬಲ್ ಸ್ಪಿಯರ್ ಆ ಕಾರಣ ಅದು ಮಾಡಿದ್ರಿಂದ ಆರ್ಥಿಕ ಮುಗ್ಗಟ್ಟು ಇದೆಯಲ್ಲ ದೇಶದಲ್ಲಿದ್ದಂಥ ಆರ್ಥಿಕ ಮುಗ್ಗಟ್ಟು ಅದು ನಿವಾರಣೆ ಆಯಿತು ಅಂತಕ್ಕಂಥದನ್ನ ಇವತ್ತು ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕಾಗಿ ಅದಾದಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತವನ್ನು ಗಳಿಸಿದಾಗ ಶ್ರೀಮತಿ ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಲಿಕ್ಕೆ ನಿರಾಕರಣೆ ಮಾಡಿದಾಗ ಇವರನ್ನ ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿ ಆಯ್ಕೆ ಮಾಡ್ತಾರೆ ಸುಮಾರು ಹತ್ತು ವರ್ಷಗಳ ಕಾಲ ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಪ್ರಧಾನಮಂತ್ರಿಗಳಾಗಿ ಈ ದೇಶವನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲಕ್ಕೆರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಹುಶಃ ದೇಶ ಕಂಡಂಥ ಪ್ರಾಮಾಣಿಕ ಪ್ರಧಾನಮಂತ್ರಿಗಳಲ್ಲಿ ಇವರು ಕೂಡ ಒಬ್ಬರು ರಾಜಕಾರಣದಲ್ಲಿ ಪ್ರಾಮಾಣಿಕತೆಯನ್ನು ಕಾಣ್ತಕ್ಕಂಥದ್ದು ಕಷ್ಟ ಆದರೆ ಇವರು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ಅತ್ಯಂತ ಪ್ರಾಮಾಣಿಕರಾಗಿ ಕೆಲಸ ಮಾಡಿದ್ದಾರೆ ದೇಶದ ಆರ್ಥಿಕತೆ ಮೇಲೆ ಒಂದು ದೊಡ್ಡ ಇಂಪ್ರಿಟನ್ನು ಬಿಟ್ಟು ಹೋಗಿದ್ದಾರೆ ಇವತ್ತು ಅವರ ಬದುಕು ಮತ್ತು ಅವರ ಆರ್ಥಿಕವಾಗಿ ಮಾಡದಂಥ ಕೆಲಸಗಳು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಮತ್ತು ಸ್ಫೂರ್ತಿ ಯಾವತ್ತೂ ಕೂಡ ಪ್ರಧಾನಮಂತ್ರಿ ಆಗಿದ್ದೀನಿ ಅಂತೇಳಿ ಮಧ್ಯದಿಂದ ಇದ್ದವರಲ್ಲ ಅತ್ಯಂತ ಸರಳ ಸಂಭಾವಿತ ಮತ್ತು ಪ್ರಾಮಾಣಿಕ ರಾಜಕಾರಣಿ ದಿ ಮೋಸ್ಟ್ ರೆಸ್ಪೆಕ್ಟೆಡ್ ಮ್ಯಾನ್ ಒಬ್ಬ ಒಂದು ರೀತಿ ಗೌರವ ರಾಜಕೀಯದಲ್ಲಿ ಗೌರವದಿಂದ ಬರುತ್ತಂತ ವ್ಯಕ್ತಿ ಅಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ ಅವರ ಸಾವಿನಿಂದ ಭಾರತ ದೇಶಕ್ಕೆ ದೊಡ್ಡ ನಷ್ಟ ಆಗಿದೆ ಸಾವಿನ ದುಃಖವನ್ನು ಅಂತ ಹೇಳಿ ಅವರ ಕುಟುಂಬ ವರ್ಗದವರಿಗೆ ಪ್ರಾರ್ಥನೆ ಮಾಡ್ತೇನೆ ಮತ್ತು ಅವರ ಎಲ್ಲ ಸ್ನೇಹಿತರು ಅಭಿಮಾನಿಗಳು ಅವರೆಲ್ಲರಿಗೂ ಕೂಡ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನೋಡಪ್ಪ ಅನ್ನಭಾಗ್ಯ ಕಾರ್ಯಕ್ರಮ ತಗೊಂಡವರು ನರೇಂದ್ರ ಮೋದಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಮನಮೋಹನ್ ಸಿಂಗ್ ಅವರು ಫುಡ್ ಸೆಕ್ಯೂರಿಟಿ ಆಕ್ಟ್ ಅದನ್ನ ಜಾರಿ ಜಾರಿಗೆ ತಗೊಂಡ್ಬಂದವರು ಅದನ್ನ ಜಾರಿ ಮಾಡಿದವರು ಮನಮೋಹನ್ ಸಿಂಗ ಯಾಕಂತಂದ್ರೆ ಈ ದೇಶದಲ್ಲಿ ಬಡತನ ಇದೆ ಅದರಿಂದ ಎಲ್ರಿಗೂ ಕಡಿಮೆ ದರದಲ್ಲಿ ಆಹಾರ ಸಿಕ್ಕಬೇಕು ಅಂತೇಳಿ ಮೂರು ರೂಪಾಯಿಗೆ ಸಿಕ್ಕಬೇಕು ಅಂತೇಳಿ ಇಡೀ ಬಡವರು ದೇಶದ ಬಡವರು ಮೂರು ರೂಪಾಯಿ ಸಿಕ್ಬೇಕು ಅಂತೇಳಿ ಕಾನೂನು ಮಾಡಿದವರು ಅದಕ್ಕೆ ಮೊದಲು ಈ ಕಾನೂನು ಇರಲಿಲ್ಲ ನಾವು ಅವರು ಕಾನೂನು ಮಾಡಿದ ಮೇಲೆ ನಾನು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಕ್ಕಂಥ ಕಾನೂನನ್ನು ಮಾಡಿದ್ದೆ ಬಡವರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಓಲ್ಡರ್ಸ್ಗೆ ಒಂದು ರೂಪಾಯಿಗೆ ಅಕ್ಕಿ ಕೊಡಬೇಕು ಆಮೇಲೆ ಅದನ್ನು ಒಂದು ರೂಪಾಯಿನ ತೆಗೆದಾಕಿ ಫ್ರೀಯಾಗಿ ಕೊಡಬೇಕು ಐದು ಕೆ ಜಿ ಅಂತ ಮಾಡಿ ಅದ ನಂತರ ಏಳು ಕೆ ಜಿ ಕೊಡಬೇಕು ಅಂತ ಮಾಡಿದೆ ಇವತ್ತು ಏನ್ ಮನ್ಮೋಹನ್ ಸಿಂಗ್ರು ನರೇಂದ್ರ ಮೋದಿಯವರು ಆಹಾರ ಕೊಡ್ತಾ ಇದ್ದಾರೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರಲ್ಲ ಅದು ಕೊಡಲಿಕ್ಕೆ ಕಾರಣಕರ್ತರು ಮನ್ಮೋಹನ್ ಸಿಂಗ್ ನಾನು ಕೊಡಲಿಕ್ಕೆ ಕಾರಣಕರ್ತರು ಮನ್ಮೋಹನ್ ಸಿಂಗ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಇಲ್ಲ ಕೊಡಲಿಕ್ಕೆ ಸೊ ಅವರು ಈ ದೇಶದ ಬಡವರು ನಿರುದ್ಯೋಗಿಗಳು ಅವರನ್ನು ಗಮನದಲ್ಲಿಟ್ಟುಕೊಂಡು ಅವರ ಹತ್ತು ವರ್ಷಗಳ ಅವಧಿರಲ್ಲಿ ಕಾರ್ಯಕ್ರಮವನ್ನು ಚೆನ್ನಾಗಿತ್ತು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ಎರಡು ಮೂರು ಸಾರಿ ಭೇಟಿ ಮಾಡಿದ್ದೆ ಆಮೇಲೆ ನಾನು ಮುಖ್ಯಮಂತ್ರಿ ಆದಾಗಲೂ ಕೂಡ ಅವರು ಪ್ರಧಾನಮಂತ್ರಿ ಆಗಿದ್ದರು ಯಾಕಂದರೆ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾದೆ ಅವರು ಎರಡು ಸಾವಿರದ ಹದಿನಾಲ್ಕರವರೆಗೂ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದು ಅವರು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಧಾನಮಂತ್ರಿ ಆಗಿದ್ದ ಆಮೇಲೆ ಪ್ರಧಾನಮಂತ್ರಿ ಸ್ಥಾನ ಮೇಲೂ ಕೂಡ ನಾನು ಬೆಂಗಳೂರಿಗೆ ಕರೆಸಿದ್ದೆ ಅವರು ಬೆಂಗಳೂರಿನಲ್ಲಿ ಕರ್ನಾಟಕದ ಆರ್ಥಿಕತೆ ಬಗ್ಗೆ ಮಾತಾಡಿದ್ದು ಅಫ್ಕೋರ್ಸ್ ಕರ್ನಾಟಕದ ಆಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅವರು ಕರ್ನಾಟಕದ ಆರ್ಥಿಕತೆ ಚೆನ್ನಾಗಿದೆ ಅಂತೇಳಿ ಭಾಷಣ ಮಾಡಿ